ಸಮುದ್ರನ ನೆಂಟಸ್ತನ ಉಪ್ಪಿಗೆ ಬಡತನ. ಗ್ರಾಮದ ಪಕ್ಕದಲ್ಲೇ ನದಿ ಇದ್ರೂ ಶುದ್ಧ ಕುಡಿಯುವ ನೀರಿಲ್ಲದೆ ಪರದಾಡುತ್ತಿರುವ ಸವದಿ ಜನತೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸವದಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿಗಾಗಿ ಹಾಹಾಕಾರ ಎದ್ದಿದ್ದು ಜನರು ನೀರಿಗಾಗಿ ಪರದಾಡುತ್ತಿದ್ದಾರೆ. ಊರಿನ ಪಕ್ಕದಲ್ಲಿ ನದಿ ಇದ್ರೂ ಕೂಡ ಇವರಿಗೆ ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಸರ್ಕಾರದವರು ಗ್ರಾಮೀಣ ಜನರಿಗೆ ಶುದ್ಧ ಕುಡಿಯುವ ನೀರಿಗೋಸ್ಕರ ಸಾಕಷ್ಟು ಅನುದಾನ ಬಿಡುಗಡೆ ಮಾಡುತ್ತಲೇ ಇದ್ದಾರೆ. ಆದರೆ ಶುದ್ಧ ಕುಡಿಯುವ ನೀರಿನ ಘಟಕಗಳು ಮಾತ್ರ ಬಂದ್ ಬಿದ್ದಿವೆ. ಶುದ್ಧ ನೀರಿಗೋಸ್ಕರ ಸವದಿ ಗ್ರಾಮದ ಜನರು ಕಿಲೋಮೀಟರ್ ದೂರದಲ್ಲಿ ಹೋಗಿ ಖಾಸಗಿಯವರ ಒಡೆತನದಲ್ಲಿರುವ ಶುದ್ಧ ನೀರಿನ ಘಟಕದಿಂದ ಶುದ್ಧ ಕುಡಿಯುವ ನೀರನ್ನ ತರುತ್ತಿದ್ದಾರೆ. ಆದರೂ ಸಹ ಸರ್ಕಾರದಿಂದ ನಿರ್ಮಿಸಿದ ಶುದ್ಧ ನೀರಿನ ಘಟಕ ಬಂದ್ ಬಿದ್ದಿರುವ ಘಟಕದ ದುರಸ್ತಿ ಮಾಡಬೇಕಾದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈ ಪಂಚಾಯಿತಿ ಕಡೆಗೆ ಸುಳಿಯುವುದೇ ಇಲ್ಲ. ಇದರಿಂದ ಊರಿನ ಸಮಸ್ಯೆಗಳು ಅವರಿಗೆ ಗೊತ್ತೇ ಆಗುವುದಿಲ್ಲ. ಪಂಚಾಯಿತಿಯ ಬೋರ್ವೆಲ್ ಇದ್ರೂ ಕೂಡ ಅದರಲ್ಲಿ ಜಾಸ್ತಿ ಕೊಳಚೆ ನೀರು ಬರುತ್ತಿದೆ. ಇದೇ ನೀರನ್ನ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಜೋಡಣೆ ಮಾಡಲಾಗಿದೆ. ಇದರಿಂದ ರೋಗ ರುಜಿನಗಳು ಹೆಚ್ಚಾಗಿ ಜನರು ಆಸ್ಪತ್ರೆಗೆ ಹೋಗುತ್ತಿದ್ದಾರೆ. ಸವದಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಂತೂ ಅವರ ಬಂದಾಗಿನಿಂದ ಐದು ಪೈಸೆ ಕೆಲಸ ಮಾಡಿಲ್ಲ. ಊರು ಹೇಗಿದೆಯೋ ಹಾಗೆಯೇ ಇದೆ ಎಂದು ಸವದಿ ಗ್ರಾಮದ ನಾಗರಿಕರಾದ ಬಸವರಾಜ್ ಮಡಿವಾಳ್ ಅವರು ಗಂಭೀರ ಆರೋಪ ಮಾಡಿದರು. ಈ ಸುದ್ದಿ ಏನಾದರೂ ನೋಡಿದ್ರೆ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಜನರಿಗೆ ಶುದ್ಧ ಕುಡಿಯುವ ನೀರನ್ನ ಕೊಡಿ ಎನ್ನುವುದು ನಮ್ಮ ಕಳಕಳಿಯ ವಿನಂತಿ. ವರದಿ ವಿಠಲ್ ಕೋಕಾಟೆ, ಅಥಣಿ.
ಗ್ರಾಮ ಪಂಚಾಯತ್ ಸೌದಿಯಲ್ಲಿ ಸರಿಯಾದ ನೀರು ಪೂರೈಕೆ ಇರದ ಕಾರಣ ಪಂಚಾಯತಿಗೆ ಬಂದಿದ್ದೇವೆ ನಾವು. ನಮಗೆ ಸರಿಯಾದ ರೆಸ್ಪಾನ್ಸ್ ಕೊಡ್ತಿಲ್ಲ. ಪಿ ಡಿ ಒ ಸಾಹೇಬರು ಕರಿಯಾ ಸರಿಯಾಗಿ ಊರಿಗೆ ಬರೋದಿಲ್ಲ. ಅದಕ್ಕೆ ಯಾವುದೇ ಕ್ರಮ ಕೈಗೊಳ್ಬೇಕಂತ ಕೇಳ್ಕೊಳ್ತೇವೆ ನಾವು.
ನಿಮ್ಮ ಶುದ್ಧ ಕುಡಿಯೋ ನೀರು ಇದಾವೆ?
ಶುದ್ಧ ಕುಡಿಯೋ ನೀರು ಯಾವುದೇ ಅನುಕೂಲ ಇಲ್ಲ.
ಹೌದ್ರಿ, ಎರಡು ದಿವಸ ಬಂದು ಬಿದ್ದವ್ರಿ?
ಒಂದು ಹತ್ತು ಹನ್ನೆರಡು ದಿನ ಐತ್ರಿ.
ಹೌದ್ರಿ. ಈಗ ಮತ್ತೆ ಎಲ್ಲಿಂದ ನೀರು ತಂದು ಕುಡಿಯೋದ್ರಿ?
ಈಗ ಬೇರೆ ಪ್ರೈವೇಟ್ ಫಿಲ್ಟರ್ ಇದ್ದಾವ್ರಿ, ಅಲ್ಲಿ ತರ್ತೀವಿ ನಾವು. ಒಂದು ಕಿಲೋಮೀಟರ್ ಹೋಗ್ಬೇಕು ಊರ್ ಬಿಟ್ಟು.
ಹೌದೇನ್ರಿ? ಅಲ್ಲಿ ಅದು ನಿಮ್ಗೆ ಅಮೌಂಟು ಜಾಸ್ತಿ ಬೀಳ್ತಿರ್ಬೇಕು.
ಜಾಸ್ತಿ ಆಗುತ್ತೆ.
ಇವ್ರಿಗೆ ಏನು ಹೇಳಿ ನಿಮ್ಮ ಪಂಚಾಯತಿಯವ್ರು ಏನು ಹೇಳಿರಿ ನಿಮ್ಗೆ?
ಈಗ ಅವರು ಮೆಕ್ಯಾನಿಕಲ್ ಬರ್ಬೇಕಂತ ಅಲ್ಲಿವರೆಗೂ ವೇಟ್ ಮಾಡ್ಬೇಕಂತ ಹೇಳ್ತಿದ್ದಾರೆ.
ಇನ್ನೂ ಎರಡು ದಿವಸ ಇನ್ನೂ ಎರಡು ದಿವಸ ಅಂತೇಳಿ ಮುಂದೆ ಹಾಕಕತ್ತಾರೆ ಹೊರತಾಗಿ ನೀರಿನ ಸಮಸ್ಯೆಯನ್ನು ಅವ್ರ ಬಗೆಹರಿಸಕ್ಕೆ ಸಾಧ್ಯನ ಆಗ್ತಾ ಇಲ್ಲ ಸರ್. ಯಾಕಂದ್ರೆ ಸರ್ ಇನ್ನೊಂದ್ರಿ, ಅಲ್ಲಿ ಹೊಡೆದಿರ್ತಕ್ಕಂಥ ಬೋರ್ ಸಹಿತ ರೀ ಕೊಳಚೆ ನೀರಿನ ಇದನ್ನ ಜಮಾ ಮಾಡ್ಕೊಂಡು ಜಗ್ಗಿ ಉಗಿತಾ ಇದ್ದಾರೆ.
ಅದೇ ಫಿಲ್ಟರ್ ಮಾಡಿ
ಅದೇ ಫಿಲ್ಟರ್ ಮಾಡಿ ನಮ್ಗೆ ಕೊಡ್ತಾ ಇದ್ರಿ ಹೊರತಾಗಿ ಅದನ್ನ ಇವ್ರು ಯಾರು ಅಧಿಕ- ಅಧಿಕಾರಿಗಳು ಒಬ್ರು ನೋಡ್ತಾ ಇಲ್ರಿ. ಅದ್ರ ತಕ್ಕ ಸುಳಿನೂ ಆಗಿಲ್ರಿ ಇವ್ರು ಯಾರು.
ಓಕೆ, ಆಯ್ತು ಆಯ್ತು. ಒಟ್ಟು ನಿಮ್ಗೆ ನೀರು ನೀರಷ್ಟು ಅನುಕೂಲ ಮಾಡಿಕೊಡ್ಬೇಕ್ರಿ.
ಹಾ, ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ದೊಡ್ಡ ಊರಿದ ಸಮಸ್ಯೆ ಆಗ್ತೈತ್ರಿ ನೀರಿಂದ.
ಹಾ.
ಆದ್ರೂ ಇದನ್ನ ಯಾರು ಇವ್ರು ಪಿ ಡಿ ಆಗಲಿ, ಇಲ್ಲಿ ಇರ್ತಕ್ಕಂಥ ಮೆಂಬರ್ಗಳಾಗ್ಲಿ, ಅಧ್ಯಕ್ಷರಾಗ್ಲಿ, ಯಾರು ತಲೆಗೆ ಹಾಕೋತಾ ಇಲ್ಲ.
ಪಿ ಡಿ ಸಾಹೇಬ್ರ ಅನ್ಕ ಬರಂಗಿಲ್ಲ ರೀ.
ಬರಂಗ ಇಲ್ರಿ.
ಸರಿಯಾಗಿ ಬರೋದೇ ಇಲ್ರಿ.
ಒಟ್ಟ ಈ ಕಡೆ ಐದು ಇಲ್ಲ.
ಹಂಗೆ ಇಲ್ರಿ.
ನಮಗೆ ಫಸ್ಟ್ ಬಂದಾಗ ರೂಲ್ಸ್ ಪ್ರಕಾರ ಮಾಡ್ತೀನಿ ಅಂತಂದ್ರ ಈಗ ಎಷ್ಟು ರೂಲ್ಸ್ ಪ್ರಕಾರ ಮಾಡಿದಾರೆ ನಮಗೆಲ್ಲ ಅದು ಬೇಕಂತ
ನಮ್ಮ ಊರು ಒಂದು ಸಾರಿ ನೀವು ಬೇಕಂದ್ರೆ ನೋಡ್ರಿ, ಮೊದಲು ಹೆಂಗಿತ್ತಲ್ಲ ಅದೇ ತರನ ಐತಿ ಈ ತರನು. ಇವ್ರು ಬಂದ ಹಿಡಿದ್ರೆ ಏನೇನೋ ಒಂದು ಐದು ಪೈಸೆದಟ್ಟು ಸುಧಾರಣೆ ಮಾಡಿಲ್ಲ.
ಓಕೆ, ಆಯ್ತು, thank you. ನಿಮ್ಮ ಹೆಸರು ರೀ?
ಬಸವರಾಜ್ ಅಂತೇಳಿ.
ಅಡ್ರೆಸ್ ಸರ್ ರೀ?
ಮಡಿವಾಳ.
Okay, thank you ರೀ.